ನಮಸ್ಕಾರ ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಹಾಸನದಲ್ಲಿ ಜನಕಲ್ಯಾಣ ಸಮಾವೇಶವನ್ನು ನಡೆಸಿದಂಥ ಕಾಂಗ್ರೆಸ್ ಒಂದು ರೀತಿಯಲ್ಲಿ ಹಾಸನವನ್ನು ತನ್ನ ಹಿಡಿತಕ್ಕೆ ತಗೋಬೇಕು. ಅದರಲ್ಲೂ DKಶಿ ಹಾಸನವನ್ನು ತನ್ನ ಹಿಡಿತಕ್ಕೆ ತಗೋಬೇಕು, ತನ್ನ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡಬೇಕು. ರಾಮನಗರ ಆಯಿತು, ಈಗ ಹಾಸನದಲ್ಲಿ ದಳಪತಿಗಳಿಗೆ ಟಾಂಗ್ ಕೊಡಬೇಕು ಅಂತ ತೀರ್ಮಾನವನ್ನು ಮಾಡಿರ್ತಕ್ಕಂಥ DK Shivakumar ಮಹಾದೊಂದು ಸ್ಕೆಚ್ ಹಾಕಿದ್ದಾರೆ. ಅವ್ರ ಸ್ಕೆಚ್ ಪ್ರಕಾರ ಹಾಸನವನ್ನ ಸುಮಾರು ಮುಂದಿನ ಚುನಾವಣೆಯಲ್ಲಿ ಕಡಿಮೆ ಅಂದ್ರೂ 4ರಿಂದ 5 ಶಾಸಕರನ್ನ ನಾನು ಗೆಲ್ಲಿಸ್ಕೋಬೇಕು. ಆ ಕಾರಣಕ್ಕೋಸ್ಕರ ಯಾರು ಹಾಸನದಲ್ಲಿ ನಮ್ಮ ಪಾರ್ಟಿಗೆ ಬಂದರೆ ನಾವು ಗೆಲ್ಬೋದು. ಯಾಕೆಂದ್ರೆ ಈಗಾಗಲೇ ಅರಸೀಕೆರೆ ಶಿವಲಿಂಗೇಗೌಡರನ್ನ ಕರ್ಕೊಂಡು ಹೋಗಿದ್ರೆ, ಬಟ್ ಶಿವಲಿಂಗೇಗೌಡರು ಸಿದ್ದರಾಮಯ್ಯನವರ ಪರಮಾಪ್ತರಾಗಿದ್ದಾರೆ. ಸೊ ಹಾಗಾಗಿ ಅರಸೀಕೆರೆ ಶಿವಲಿಂಗೇಗೌಡರು DK ಶಿವಕುಮಾರ್ನ ಬೆಂಬಲಿಸ್ತಕ್ಕಂಥದ್ದಿಲ್ಲ. ಸೊ ಹಾಗಾಗಿ DK ಶಿವಕುಮಾರ್ಗೆ ಹಾಸನದಲ್ಲಿ ತನ್ನದೇ ಆದ ಒಂದು ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಬೇಕು ಅನ್ನೋ ತೀರ್ಮಾನವನ್ನು ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಸೊ ಅದೇ ಕಾರಣಕ್ಕೆ ಅದೇ ಸಂದರ್ಭದಲ್ಲಿ ಹಾಸನದಲ್ಲೂ ಕೂಡ ಒಬ್ಬ ಮಹಾನ್ ನಾಯಕ, ಅವ್ರಿಗೂ ಕೂಡ ಈಗ ಒಂದು ಪಕ್ಷದ ಆಶ್ರಯ ಬೇಕಾಗಿದೆ. ಸೊ ಹಾಗಾಗಿ ಬಿಜೆಪಿಯನ್ನ ಬಿಟ್ಟು, ಬಿಜೆಪಿಯಲ್ಲಿದ್ರೆ ನಾನು ಬೆಳೆಯಕ್ಕೆ ಸಾಧ್ಯನೇ ಇಲ್ಲ ಅಂತ ತೀರ್ಮಾನವನ್ನು ಮಾಡಿರ್ತಕ್ಕಂಥ ನಾಯಕ ಬಿಜೆಪಿಯನ್ನ ಬಿಟ್ಟು ಕಾಂಗ್ರೆಸ್ ಸೇರ್ಲಿಕ್ಕೆ ಮುಂದಾಗಿದ್ದಾರೆ ಅನ್ನೋ ಊಹಾಪೋಹಗಳು ಕೇಳ್ಬರ್ತಾ ಇದ್ದಾವೆ. ಆ ಊಹಾಪೋಹಗಳ ನಡುವೆ ಅದು ಬಹುತೇಕ ಆಗುತ್ತೆ, ಫಿಕ್ಸ್ ಅಂತಲೇ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಹಾಗಾದ್ರೆ ಅವ್ರು ಯಾರು, ಅವ್ರು ನಿಜವಾಗ್ಲೂ ಕಾಂಗ್ರೆಸ್ ಸೇರ್ತಾರ? ಕಾಂಗ್ರೆಸ್ ಸೇರ್ಲಿಕ್ಕೆ ಕಾರಣ ಏನು? ಯಾವ ಕಾರಣಕ್ಕೋಸ್ಕರ ಬಿಜೆಪಿ ನಾಯಕ ಕಾಂಗ್ರೆಸ್ ಸೇರ್ತಿದ್ದಾರೆ? ಜೊತೆಗೆ ಅವರ ಶಿಷ್ಯರನ್ನು ಕೂಡ ಆ ಕಾಂಗ್ರೆಸ್ಗೆ ಕರ್ಕೊಂಡು ಬರ್ತಾರ? ಎಲ್ಲವನ್ನ ನನ್ನ ಮುಂದಿಡ್ತಾ ಹೋಗ್ತಾರೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕ ಇರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ತಲುಪುತ್ತೆ. ಎಸ್ ವೀಕ್ಷಕರೇ, ಏನು ಮೊನ್ನೆ ಜನಕಲ್ಯಾಣ ಸಮಾವೇಶ ಆಯಿತು, ಆ ಸಮಾವೇಶದಲ್ಲಿ ದಳಪತಿಗಳನ್ನ ನಿಜವಾಗ್ಲೂ ಹಾಸನದಲ್ಲಿ ಯಾರು ಯೋಜನೆ ಮಾಡಿರಲಿಲ್ಲ. ಹಾಸನದಲ್ಲಿ ಈ ಮಟ್ಟಿಗೆ ಈ ಒಂದು ಕಾರ್ಯಕ್ರಮ ಸಕ್ಸಸ್ ಆಗುತ್ತೆ, ಇಷ್ಟೊಂದು ಜನ ಅಲ್ಲಿ ಸೇರ್ಪಡೆ, ಅಷ್ಟೊಂದು ಜನ ಸೇರ್ತಾರ ಕಾರ್ಯಕ್ರಮಕ್ಕೆ ಅಂತ ಯಾರು ಕೂಡ ಊಹಿಸಿರ್ಲಿಲ್ಲ. ಆ ಮಟ್ಟಕ್ಕೆ ಜನ ಅಲ್ಲಿ ಜನಸ್ಪಂದನೆ ಸಿಕ್ತು, ಜನ ಅಲ್ಲಿ ಸೇರಿದ್ರು. ಸ್ವಾಭಿಮಾನಿ ಇರ್ಬೋದು ಸಮಾವೇಶ ಅಂತ ಹೆಸರಿಟ್ಟು, ಮತ್ತದನ್ನು ಜನಕಲ್ಯಾಣ ಸಮಾವೇಶ ಅಂತ ಮಾಡಿ ಏನೆಲ್ಲ ಮಾಡಿ ಅದನ್ನ ನಮ್ಮ ಮೀಡಿಯಾಗಳು ಏನೆಲ್ಲ ಹೇಳಿ ಇದು ಮಾಡಿದ್ರು ಕೂಡ ಅತಿ ಹೆಚ್ಚು ಜನ ಬಂದರು, ಹೆಚ್ಚು ಜನ ಬೆಂಬಲ ಕೂಡ ಸಿಕ್ತು. ಅದೇ ಸಂದರ್ಭವನ್ನು ಉಪಯೋಗಿಸ್ಕೊಂಡಂತ ಕಾಂಗ್ರೆಸ್ ನಾಯಕರು JDSನ ನಾಯಕರುಗಳ ಮೇಲೆ ಮುಗಿಬಿದ್ರು ವೀಕ್ಷಕರೇ. ಸೊ ಇದೆಲ್ಲ ಆದ ನಂತರ ಹಾಸನದಲ್ಲಿ ಕಾಂಗ್ರೆಸ್ಗೆ ನೆಲೆಯನ್ನ ಕಂಡ್ಕೋಬೇಕು. ಏನಾಯ್ತಂದ್ರೆ ಈಗ ಹಾಸನದಲ್ಲಿ ಕಾಂಗ್ರೆಸ್ಸೇ ಇಲ್ಲ ಅನ್ನೋ ಮಟ್ಟಕ್ಕೆ ಹೋಗಿತ್ತು. ಶಿವಲಿಂಗೇಗೌಡರು ಬಂದು ಗೆಲ್ಲಿಲ್ಲ ಅಂದ್ರೆ ಹಾಸನದಲ್ಲಿ ಒಬ್ಬರು ಕೂಡ ಗೆಲ್ತಿರ್ಲಿಲ್ಲ, ಶೂನ್ಯ ಸಂಪಾದನೆ ಆಗ್ತಿತ್ತು ಕಳೆದ ಬಾರಿ. ಆ ಕಾಂಗ್ರೆಸ್ ಅಲೆಯಲ್ಲಿ ಎಲ್ಲಾ ಕಡೆ ಎಲ್ಲೆಲ್ಲಿ ಕಾಂಗ್ರೆಸ್ ಗೆಲ್ಲಿಕ್ಕೆ ಸಾಧ್ಯ ಇರ್ಲಿಲ್ವೋ ಅಲ್ಲೆಲ್ಲಾ ಕಾಂಗ್ರೆಸ್ ಗೆದ್ರೆ, ಮಂಡ್ಯವನ್ನೇ ಕಾಂಗ್ರೆಸ್ ಗೆದ್ರು ಕೂಡ ಹಾಸನದಲ್ಲಿ ಗೆಲ್ಲಿಕ್ಕೆ ಸಾಧ್ಯ ಆಗಿರಲಿಲ್ಲ ಕಾಂಗ್ರೆಸ್ ಕೈಲಿ. ಕಾರಣ ಏನಂದ್ರೆ, ಅಲ್ಲಿರ್ತಕ್ಕಂಥ ಒಳಜಗಳ, ಕಚ್ಚಾಟ ಇದೆಲ್ಲದರಿಂದಾಗಿ ಕಾಂಗ್ರೆಸ್ ಹೀನಾಯ ಸ್ಥಿತಿಯನ್ನು ತಲುಪಿತ್ತು. ಅದರಲ್ಲೂ ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ 35,000 ಮತಗಳು ತನ್ನದೇ ಇದ್ರೂ ಕೂಡ ಇಲ್ಲಿ ಗೆಲ್ಲಿಕ್ಕಾಗಿರ್ಲಿಲ್ಲ. ಆ ಕಾರಣಕ್ಕೇನೆ ಈ ಬಾರಿ ಮುಂದಿನ 2028ರ ಚುನಾವಣೆಯನ್ನ ಕಾಂಗ್ರೆಸ್ ಗೆಲ್ಲೇಬೇಕು ಅಂತ ತೀರ್ಮಾನವನ್ನ ಮಾಡಿ ನೇರವಾಗಿ ಬಿಜೆಪಿ ಬುಡಕ್ಕೆ ಕೈ ಹಾಕಿದೆ. ಹಾಸನದಲ್ಲಿ ಬಿಜೆಪಿಯನ್ನ ಕಟ್ಟಿ ಬೆಳೆಸಿದಂತ ಒಬ್ಬ ಲೀಡರ್ ಅಂತಂದ್ರೆ ಅದು ಪ್ರೀತಮ್ ಗೌಡ್ರು. ಆ ಪ್ರೀತಮ್ ಗೌಡ್ರನ್ನೇ ಕಾಂಗ್ರೆಸ್ಗೆ ಕರ್ಕೊಂಡ್ಬರ್ತಕ್ಕಂಥ ಕೆಲಸ ಆಗ್ತಾ ಇದೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಯಾಕೆಂತಂದ್ರೆ ಪ್ರೀತಮ್ ಗೌಡ್ರು ಯಾವ ಕಾರಣಕ್ಕೆ ಅಲ್ಲಿ ಅಷ್ಟೊಂದು ಅಂದ್ರೆ ಬಿಜೆಪಿ ಮದ್ದು ಇರ್ಲಿಲ್ಲ ಅಂತಲ್ಲ, ಕೆ ಚನ್ಮೇಗೌಡರು ಅಲ್ಲಿ ಶಾಸಕರಾಗಿದ್ರು, ಕೆ ಚನ್ಮೇಗೌಡರು ಕೂಡ ಗೆದ್ರು. ಕೆ ಚನ್ಮೇಗೌಡರ ನಂತರ ಭಾರತೀಯ ಜನತಾ ಪಕ್ಷ ನಶಿಸಿ ಹೋಗಿತ್ತು. ಮೂರನೇ ಪ್ಲೇಸ್ಗೆ ಪ್ರತಿ ಬಾರಿ ಅಲ್ಲಿ ಯಾರೇ ಸ್ಪರ್ಧೆಯನ್ನು ಮಾಡಿದ್ರೆ ಅದು ಮೂರನೇ ಪ್ಲೇಸ್ ಬಿಜೆಪಿ ಅನ್ನೋ ಸ್ಥಿತಿಯಲ್ಲಿತ್ತು. ಅಂತಹ ಬಿಜೆಪಿಯನ್ನ ಕಟ್ಟಿ ಬೆಳೆಸಿದ್ದು ಇದೇ ಪ್ರೀತಮ್ ಗೌಡ್ರು. ಆದ್ರೆ ಈಗೇನಾಗಿದೆ ಅಂತಂದ್ರೆ, ಎಷ್ಟು ದಿವಸ ಬಿಜೆಪಿ ಜೆಡಿಎಸ್ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿರುತ್ತೋ, ಕುಮಾರಸ್ವಾಮಿ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿರ್ತಾರೋ ಅಷ್ಟು ದಿವಸಕ್ಕೂ ಕೂಡ ಪ್ರೀತಮ್ ಗೌಡ್ರಲ್ಲಿ ಬೆಳಿಲಿಕ್ಕೆ ಸಾಧ್ಯ ಇಲ್ಲ, ಬೆಳಿಲಿಕ್ಕೆ ಬಿಡೋದು ಇಲ್ಲ. ಜೊತೆಗೆ ಇವರು ಮುಂದಿನ ವಿಧಾನಸಭಾ ಚುನಾವಣೆಗೆ ಬಿಜೆಪಿ ಜೆಡಿಎಸ್ ಹೊಂದಾಣಿಕೆ ಮಾಡ್ಕೊಂಡು ಚುನಾವಣೆಗೆ ಹೋಗಿದ್ದೆ ಆದ್ರೆ ಪ್ರೀತಮ್ ಗೌಡ್ರಿಗೆ ಯಾವುದೇ ಕಾರಣಕ್ಕೂ ಕೂಡ ಅಲ್ಲಿ ಕ್ಷೇತ್ರ ಉಳಿಯಲ್ಲ. ಜೆಡಿಎಸ್ಗೆ ಆ ಕ್ಷೇತ್ರವನ್ನ ಬಿಟ್ಕೊಡ್ತಾರೆ. ಏನು ಚನ್ನಪಟ್ಟಣವನ್ನ ಬಿಟ್ಕೊಟ್ರು, ಅದು ಕುಮಾರಸ್ವಾಮಿ ಬಿಟ್ಟಿರ್ತಕ್ಕಂಥ ವಿಚಾರ. ಅಲ್ಲಿ ಅವ್ರ ಶಾಸಕರವರೇ ಅವ್ರು ಯಾರಿಗೆ ಬೇಕಾ ಟಿಕೆಟ್ ಕೊಡ್ಬೋದು ಅಂತ ಅಂದ್ರು. ಅದೇ ಮಾದರಿಯಲ್ಲಿ ಹಾಸನದಲ್ಲೂ ಕೂಡ ಆಗುತ್ತೆ. ಅಲ್ಲಿ ಹಾಸನ ಈಗ ಆಲ್ರೆಡಿ ಪ್ರೆಸೆಂಟ್ ಹಾಸನದಲ್ಲಿ ಜೆಡಿಎಸ್ ಶಾಸಕರಿದ್ದಾರೆ. ಸೊ ಹಾಗಾಗಿ ಆ ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಕೊಡೋದು ಬಹುತೇಕ ಫಿಕ್ಸ್ ಅಂತ ಹೇಳಲಾಗ್ತದೆ. ಸೊ ಒಂದ್ ವೇಳೆ ಬಿಟ್ಕೊಟ್ಟಿದ್ದೆ ಆದ್ರೆ ಪ್ರೀತಮ್ ಗೌಡ್ರ ಕಥೆ ಏನು? ಪ್ರೀತಮ್ ಗೌಡ್ರು ಏನ್ ಮಾಡ್ಬೇಕಾಗ? ಇಂಡಿಪೆಂಡೆಂಟ್ ನಿಂತ್ಕೋಬೇಕಾ? ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡ್ರೆ ಗೆಲ್ಲಿಕ್ ಸಾಧ್ಯನಾ? ಮತ್ತೆ ಜೆಡಿಎಸ್ ಗೆಲ್ಲುತ್ತೆ. ಇವರು ಪ್ರೀತಮ್ ಗೌಡ್ರು ಇಂಡಿಪೆಂಡೆಂಟ್ ಆದ್ರೆ ಮತ್ತೆ ಅಲ್ಲಿ ಜೆಡಿಎಸ್ ಗೆಲ್ಲುತ್ತೆ. ಸೊ ಅಲ್ಲಿಗೆ ಪ್ರೀತಮ್ ಗೌಡ್ರ ರಾಜಕೀಯ ಭವಿಷ್ಯ ಮುಗ್ದಾಗೆ. ಜೆಡಿಎಸ್ ಬಿಜೆಪಿ ಜೊತೆ ಯಾವಾಗ ಹೊಂದಾಣಿಕೆ ಮಾಡ್ಕೊತೋ, ಹೊಂದಾಣಿಕೆಯನ್ನ ಮಾಡ್ಕೊಂಡಾಗ್ಲೇ ಇದ ಬಿಜೆಪಿಯ ಪ್ರಮುಖ ನಾಯಕರನ್ನ, ಬಿಜೆಪಿಯ ಪ್ರಮುಖ ಒಕ್ಕಲಿಗರ ನಾಯಕರ ಭವಿಷ್ಯವನ್ನ ಸಂಪೂರ್ಣವಾಗಿ ಸ್ಮ್ಯಾಶ್ ಮಾಡಿದ್ರು, ನಾಶ ಮಾಡಿದ್ರು. ಸುಮಲತಾ ಇರ್ಬೋದು ಅಥವಾ ಪ್ರೀತಮ್ ಗೌಡ ಇರ್ಬೋದು, ಪ್ರೀತಮ್ ಗೌಡ್ರೆ ಇರ್ಬೋದು, ಮತ್ತೆ ಪ್ರತಾಪ್ ಸಿಂಹ, CP Yogeshwar, CT Ravi, ಇವರೆಲ್ಲರೂ ಕೂಡ ಬಿಜೆಪಿ ಒಳಗಡೆ ಇದ್ದು ಇಲ್ದಂಗೆ ಆಗೋದ್ರು. ಜೆಡಿಎಸ್ ಜೊತೆ ಹೊಂದಾಣಿಕೆ ಮಾಡ್ಕೊಂಡ ತಕ್ಷಣ ಇವರೆಲ್ಲರೂ ಮುಗ್ದೇ ಹೋದ್ರು. ಪ್ರತಾಪ್ ಸಿಂಹನಿಗೆ ಟಿಕೆಟೇ ಸಿದ್ದಾಗ ಮಾಡಿದ್ರು. ಸುಮಲತನಿಗೆ ಟಿಕೆಟ್ ಕೊಟ್ಬಿಡ್ತಾರಲ್ಲ ಅನ್ನೋ ಕಾರಣಕ್ಕೆ ಕುಮಾರಸ್ವಾಮಿ ಬಂದು ಮಂಡ್ಯದಲ್ಲಿ ನಿಂತ್ಕೊಂಡು MP ಆದ್ರು. ಸೊ ಹಾಗಾಗಿ ಒಕ್ಕಲಿಗ ನಾಯಕರು ಯಾರ್ಯಾರಿದ್ರು, ಯಾರೆಲ್ಲ ಒಕ್ಕಲಿಗ ಕೋಟೆಗಳು ಬೆಳೀತಾ ಇದ್ರು ಬಿಜೆಪಿಯಿಂದ, ಅವರೆಲ್ಲರನ್ನು ಪಕ್ಕಕ್ಕೆ ಸರಿಸುವಂತ ಕೆಲಸ ಆಯ್ತು. ಈಗ ಪ್ರೀತಮ್ ಗೌಡ್ರು 100% ನೆಕ್ಸ್ಟ್ ಚುನಾವಣೆಯಲ್ಲಿ ಬಿಜೆಪಿ ಇದ್ದು ಇಲ್ದಂಗೆ ಮಾಡ್ತಾರೆ. ಸೊ ಇದು ಗೊತ್ತಿರ್ತಕ್ಕಂಥ ಪ್ರೀತಮ್ ಗೌಡ್ರು ಕಳೆದ MP ಚುನಾವಣೆಯಲ್ಲಿ, ಕಳೆದ MP ಚುನಾವಣೆ ಹೊಂದಾಣಿಕೆ ಯಾವಾಗ ಆಯ್ತೋ ಆಗಲೇ ಪ್ರೀತಮ್ ಗೌಡ್ರು ತನ್ನೆಲ್ಲ ಹಿಂಬಾಲಕರನ್ನ ಕಾಂಗ್ರೆಸ್ಸಿಗೆ ಕಳಿಸಿದ್ರು. ತನ್ನೆಲ್ಲ ಹಿಂಬಾಲಕರನ್ನ ಕಾಂಗ್ರೆಸ್ಸಿಗೆ ಕಳಿಸಿ ಕಾಂಗ್ರೆಸ್ ಪರವಾಗಿ ಕೆಲಸವನ್ನ ಮಾಡಿಸಿ, ಜೊತೆಗೆ ಏನು ದೇವೇಗೌಡರ ಮನೆಯ ಸಿಡಿಗಳು ರಿಲೀಸ್ ಆದವು ಅಥವಾ ಸರಿ ಏನು ಪೆನ್ ಡ್ರೈವ್ ರಿಲೀಸ್ ಆಯ್ತು ಎಲ್ಲ ಕಡೆ, ಆ ಪೆನ್ ಡ್ರೈವ್ನ ರಿಲೀಸ್ ಮಾಡುವಲ್ಲಿ ಪ್ರೀತಮ್ ಗೌಡ್ರ ಪಾತ್ರ ಮುಖ್ಯ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ಇಲ್ಲಿ ಜೊತೆಗೆ ಇನ್ನೊಂದೇನಂದ್ರೆ ಪ್ರೀತಮ್ ಗೌಡರು ಶಾಸಕರಾಗ್ಲಿಕ್ಕೆ ಮತ್ತು ಇಷ್ಟೊಂದು ಪ್ರಬಲ ನಾಯಕರಾಗಿ ಹಾಸನದಲ್ಲಿ ಬೆಳೀಲಿಕ್ಕೆ ಕಾರಣ ಏನಂತಂದ್ರೆ ಅವರು ದೇವೇಗೌಡರ ಫ್ಯಾಮಿಲಿ ಜೊತೆ ಹೊಂದಿರತಕ್ಕಂಥ ವಿರೋಧ. ಯಾರು ದೇವೇಗೌಡರನ್ನ ವಿರೋಧಿಸ್ತಾರೋ, ದೇವೇಗೌಡರ ಫ್ಯಾಮಿಲಿಯನ್ನು ವಿರೋಧಿಸ್ತಾರೋ ಅವ್ರ ಜೊತೆ ಒಂದು ಬಣ ಇತ್ತಲ್ಲಿ. ದೇವೇಗೌಡರನ್ನ ಮತ್ತೆ ಅವರ ಸಂಬಂಧಿಕರಿಂದ ಕಿರುಕುಳಕ್ಕೊಳಗಾಗಿ, ದೇವೇಗೌಡರ ರೇವಣ್ಣ ಮತ್ತೆ ಇಂಥ ಕಾರ್ಯಕರ್ತರಿಂದ ಕಿರುಕುಳಕ್ಕೊಳಗಾಗಿದ್ದಂಥ ಒಂದು ಬಣ ಇತ್ತು. ಅವರಿಗೆ ಸರಿಯಾದಂಥ ನಾಯಕ ಇರಲಿಲ್ಲ. ಆ ನಾಯಕ ಯಾರು ಅಂತ ಪ್ರೀತಮ್ ಗೌಡರಲ್ಲಿ ನೋಡಿದವರು. ಆಗ ಆ ಕಾರಣಕ್ಕೋಸ್ಕರ ಪ್ರೀತಮ್ ಗೌಡರು ಹಿಂಬಾಲಿಸಿದ್ರು, ಪ್ರೀತಮ್ ಗೌಡರನ್ನ ಗೆಲ್ಸ್ಕೊಂಡ್ರು. ಯಾಕೆಂದ್ರೆ ಪ್ರೀತಮ್ ಗೌಡ JDSನ ಕಟ್ಟ ವಿರೋಧಿ. ಕಳೆದ ಬಾರಿ ಚುನಾವಣೆಯಲ್ಲಿ ಪ್ರೀತಮ್ ಗೌಡರು ಸೋಲ್ಸಕ್ಕಾಗಲ್ಲ, ಅಷ್ಟೊಂದು ಗಟ್ಟಿ ಮೆರಿಟಿದೆ ಅವ್ರದ್ದು ಅಂತ ಗೊತ್ತಾಗಿ ರೇವಣ್ಣವ್ರು ಏನ್ ಮಾಡಿದ್ರು ಅಂದ್ರೆ ಕಾಂಗ್ರೆಸ್ಸಿನ ಕೆಲವು ನಾಯಕರಿಗೆ ಕಪ್ಪ ಕಾಣಿಕೆಯನ್ನ ಕೊಟ್ಟು 30,000ದಷ್ಟು ಕಾಂಗ್ರೆಸ್ ಮತಗಳನ್ನ JDS ಬುಟ್ಟಿಗೆ ಹಾಕಿಸ್ಕೊಂಡ್ರು. ಸೊ ಅದರ ಪರಿಣಾಮ ಅಲ್ಲಿ ಪ್ರೀತಮ್ ಗೌಡರು ಸೋತ್ರು. ಇಲ್ಲ ಯಾವುದೇ ಕಾರಣಕ್ಕೂ ಅಲ್ಲಿ ಪ್ರೀತಮ್ ಗೌಡರು ಸೋಲ್ತಿರ್ಲಿಲ್ಲ. ಹಾಗಾಗಿ ಪ್ರೀತಮ್ ಗೌಡರಿಗೆ ಈಗ BJPಯಲ್ಲಿದ್ರೆ ಖಂಡಿತ ಗೆಲುವು ಸಾಧ್ಯ ಇಲ್ಲ. ಯಾಕೆಂದ್ರೆ ಅವರ ಹಿಂಬಾಲಕರು ಯಾರಿದ್ದಾರೆ, ಅವರ ಫಾಲೋವರ್ಸ್ ಯಾರಿದ್ದಾರೆ, ಅವರ ಕಾರ್ಯಕರ್ತರು ಯಾರಿದ್ದಾರೆ, ಅವ್ರು ಯಾರೂ ಕೂಡ JDSನ ನಂಬೋರಲ್ಲ, JDS ಜೊತೆ ಹೋಗೋರಲ್ಲ, JDS ಹೊಂದಾಣಿಕೆಯನ್ನು ಇಷ್ಟಪಡೋರಲ್ಲ. ಹಾಗಾಗಿ ಅವ್ರ ಕಾರ್ಯಕರ್ತರು ಎಲ್ಲರೂ ಈಗ ಆಲ್ರೆಡಿ ಕಾಂಗ್ರೆಸ್ಸಿಗೆ ಬಂದಾಗಿದೆ. ಮನೆ ಶ್ರೇಯಸ್ ಪಟೇಲ್ನ ಹೊಗಳ್ತಾರೆ, ಅದು JDS ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ. ಹೊಳೆನರಸೀಪುರದ ಕೋಟೆಯಲ್ಲಿ ನಿಂತು ಇವರು ಕಾಂಗ್ರೆಸ್ನ ಶ್ರೇಯಸ್ ಪಟೇಲ್ನ ಹೊಗಳ್ತಾರೆ, JDSನ ಬೈತಾರೆ, JDSನ ಬೈತಾರೆ, ಕಾಂಗ್ರೆಸ್ನ ಶ್ರೇಯಸ್ ಪಟೇಲನ್ನ ಅಲ್ಲಿ ಹೊಗಳ್ತಾ ಹೋಗ್ತಾರೆ ವೀಕ್ಷಕರೇ. ಸೊ ಇದೆಲ್ಲ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಪ್ರೀತಮ್ ಗೌಡರು ಕಾಂಗ್ರೆಸ್ಸಿಗೆ ಬರೋದು ಬಹುತೇಕ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಬಟ್ ಅವರೊಬ್ಬರೇ ಅಲ್ಲ, ಅವ್ರ ಜೊತೆ ಅವರ ಪಟ್ಟ ಶಿಷ್ಯ ಅಂದ್ರೆ ಸಿಮೆಂಟ್ ಮಂಜು ಯಾರಿದ್ದಾರೆ, ಸಕಲೇಶ್ಪುರದ ಶಾಸಕ, ಅವರನ್ನು ಕೂಡ ಕಾಂಗ್ರೆಸ್ಗೆ ಕರ್ಕೊಂಡ್ ಬರ್ತಾರೆ ಅಂತ ಹೇಳಲಾಗ್ತಾ ಇದೆ. ಅವರು ಕೂಡ ಕಾಂಗ್ರೆಸ್ಗೆ ಬರ್ಲಿಕ್ಕೆ ಒಪ್ಪಿದ್ದಾರೆ. ಯಾಕೆಂದ್ರೆ ಸಿಮೆಂಟ್ ಮಂಜು ಗೆಲ್ಲಬೇಕು ಅಂತ ಅಂದ್ರೆ ಪ್ರೀತಮ್ ಗೌಡರು ಬೇಕು. ಆಲೂರು ತಾಲೂಕು ಬಹುತೇಕ ಪ್ರೀತಮ್ ಗೌಡರು ಇರ್ತಾ ಇದೆ. ಆಲೂರು ತಾಲೂಕಲ್ಲಿ ಬಹುತೇಕ ಆಲೂರು ತಾಲೂಕು ವ್ಯಾಪ್ತಿ ಏನಿದೆ, ಆಲೂರು ಸಕಲೇಶ್ಪುರ ವಿಧಾನಸಭಾ ಕ್ಷೇತ್ರಕ್ಕೆ ಬರುತ್ತೆ ಆಲೂರು ತಾಲೂಕು. ಆ ಆಲೂರು ತಾಲೂಕಲ್ಲಿ ಬಹುತೇಕ ಪ್ರೀತಮ್ ಗೌಡರು ಇರ್ತಾ ಇದೆ. ಕಳೆದ ಬಾರಿ ಚುನಾವಣೆಯಲ್ಲಿ ಸಿಮೆಂಟ್ ಮಂಜು ಗೆಲುವಿಗೆ ಪ್ರೀತಮ್ ಗೌಡರ ಕೆಲಸ ತುಂಬಾನೇ ಮಾಡಿದ್ದಾರೆ. ಜೊತೆಗೆ ಅವ್ರ ಕಾಣಿಕೆ ಇದೆ. ಪ್ರೀತಮ್ ಗೌಡರು ತನ್ನದೇ ಆದಂಥ ಕಾಣಿಕೆಯನ್ನು ಕೊಟ್ಟಿದ್ದಾರೆ ಆಲೂರು ತಾಲೂಕೊಳಗಡೆ. ಆಲೂರು ತಾಲೂಕಲ್ಲಿ ಅತಿ ಹೆಚ್ಚು ಮತ ಬರಲಿಕ್ಕೆ ಕಾರಣ ಪ್ರೀತಮ್ ಗೌಡರು. ಸೊ ಹಾಗಾಗಿ ಅನಿವಾರ್ಯವಾಗಿ ಸಿಮೆಂಟ್ ಮಂಜು ಕೂಡ ಅವ್ರನ್ನ ಫಾಲೋ ಮಾಡಬೇಕಾಗುತ್ತೆ. ಹಾಗಾಗಿ ಈಗ DK Shivakumar ಅವರು, ಯಾಕೆಂದ್ರೆ ಪ್ರೀತಮ್ ಗೌಡ್ರನ್ನ BJPಗೆ ಕರ್ಕೊಂಡು ಬಂದಿದ್ದೆ CP Yogeshwar ಅವರು. ಆ CP Yogeshwar ಕೂಡ ಈಗ ಕಾಂಗ್ರೆಸ್ಸಲ್ಲೇ ಇದ್ದಾರೆ. ಹಾಗಾಗಿ ಸೊ ಪ್ರೀತಮ್ ಗೌಡರು ಕೂಡ ಕಾಂಗ್ರೆಸ್ಗೆ ಬರ್ತಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಯಾಕೆಂದ್ರೆ ಅದು ಫಿಕ್ಸ್ ಬಿಡಿ, ಅದನ್ನ ಹೇಳುವಾಗಿಲ್ಲ, ಬರ್ತಾರೋ ಬರಲ್ವೋ ಅಂತ ಹೇಳುವ ಪ್ರಶ್ನೆಯೇ ಇಲ್ಲ. ಕಾರಣ ಏನಂದ್ರೆ 2028ರ ಚುನಾವಣೆಯಲ್ಲಿ ಒಂದು ಪಕ್ಷ ಬೇಕು ಅವ್ರಿಗೆ ಸ್ಪರ್ಧೆಯನ್ನ ಮಾಡಲಿಕ್ಕೆ. ಹಾಗಾಗಿ ತನ್ನೆಲ್ಲ ಕಾರ್ಯಕರ್ತರನ್ನ ಗೊತ್ತು, ಯಾವುದೇ ಕಾರಣಕ್ಕೂ ಇಲ್ಲಿ ನನಗೆ ಟಿಕೆಟ್ ಸಿಗಲ್ಲ ಅಥವಾ ನಮಗೆ BJP ಬಿಟ್ಕೊಡಲ್ಲ ಕ್ಷೇತ್ರವನ್ನ ಅಂತ ಗೊತ್ತು. ಆ ಕಾರಣಕ್ಕೆ ಪ್ರೀತಮ್ ಗೌಡರು ಈಗಾಗಲೇ ತಮ್ಮೆಲ್ಲ ಫಾಲೋವರ್ಸ್ಗಳನ್ನ, ತಮ್ಮ ಕಾರ್ಯಕರ್ತನ ಕಾಂಗ್ರೆಸ್ಗೆ ಕಳಿಸಾಗಿದೆ. ನಂತರ ಏನಿದ್ರು ಅವ್ರು ಬಂದು ಬಿ ಫಾರ್ಮ್ ಅಂತ ಚುನಾವಣೆ ನಿಂತ್ಕೋಬೇಕು. ಸೊ CP Yogeshwar ಕೂಡ ಈ ವಿಚಾರದಲ್ಲಿ ಮಾತನಾಡಿದ್ದಾರೆ. ಜೊತೆಗೆ ಕಾಂಗ್ರೆಸ್ಗೆ ಒಂದು ಪ್ರಬಲ ಕ್ಯಾಂಡಿಡೇಟ್ ಬೇಕು ಹಾಸನದಲ್ಲಿ. 25-30 ವರ್ಷದಿಂದ ಹಾಸನವನ್ನ ಗೆಲ್ಲಿಕ್ಕಾಗಿಲ್ಲ. 30 ವರ್ಷ ಆಯ್ತು ಕಾಂಗ್ರೆಸ್ ಹಾಸನದಲ್ಲಿ ಗೆದ್ದು, ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ. ಸೊ ಹಾಗಾಗಿ ಪ್ರೀತಮ್ ಗೌಡ್ರನ್ನ ಕರ್ಕೊಂಬರೋದ್ರ ಜೊತೆಗೆ ಸಕಲೇಶ್ಪುರದಲ್ಲಿ ಸಿಮೆಂಟ್ ಮಂಜು ಅಂತ ಒಬ್ಬ ಉತ್ತಮ ಕ್ಯಾಂಡಿಡೇಟ್ನು ಕೂಡ ಜೊತೆಲಿ ಕರ್ಕೊಂಡ್ ಬರ್ತಾ ಇದ್ದಾರೆ ಅಂತ ಹೇಳಲಾಗ್ತದೆ. ಯಾಕೆಂದ್ರೆ ಸಕಲೇಶ್ಪುರ ಗೆದ್ದು ಕೂಡ 25-30 ವರ್ಷ ಆಗಿದೆ ಅನ್ಸುತ್ತೆ. ಗುರುದೇವ್ ಹತ್ರ ಯಾರು ಬಂದು ಗೆಲ್ಲಿಕ್ಕೆ ಆಗಲಿಲ್ಲ. ಹಾಗಾಗಿ ಸೊ ಗುರುದೇವ್ ಬಿಜೆಪಿ ಹೋದ್ರು. ಬಿಜೆಪಿಗೆ ಹೋದ ನಂತರ ಯಾವುದೇ ಕಾರಣಕ್ಕೂ ಮತ್ತಿನ್ ಯಾರೋ ಅಲ್ಲಿ ಗೆಲ್ಲೇ ಇಲ್ಲ ಕಾಂಗ್ರೆಸ್ ಅಲ್ಲಿ ಅನ್ಸುತ್ತೆ. ಅಲ್ಲಿಂದ ಇಲ್ಲಿ ತನಕ ಅಲ್ಲೂ ಕೂಡ ಗೆದ್ದಿಲ್ಲ. ಸೊ ಆ ಎರಡೂ ಕ್ಷೇತ್ರಗಳನ್ನ ಗೆಲ್ಲೋದ್ರ ಜೊತೆಗೆ ಹೊಳೆನರಸೀಪುರ, ಅರಸೀಕೆರೆ, ಹಾಸನ, ಸಕಲೇಶ್ಪುರ ಈ 4 ಕ್ಷೇತ್ರವನ್ನ ಗೆಲ್ಲೇಬೇಕು ಅಂತ ತೀರ್ಮಾನ ಮಾಡಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಅದಕ್ಕೊಂದು ಭರ್ಜರಿ ಸ್ಕೆಚ್ ಹಾಕಿದ್ದಾರೆ. ಆ ಭರ್ಜರಿ ಸ್ಕೆಚ್ ಯಾವುದು ಅಂದ್ರೆ ಪ್ರೀತಮ್ ಗೌಡ್ರು ಅಂತ ಒಬ್ಬ ಪ್ರಬಲ ನಾಯಕನನ್ನ ಕರ್ಕೊಂಡು ಬಂದ್ರೆ ಖಂಡಿತವಾಗಲೂ 2ರಿಂದ 3 ಕ್ಷೇತ್ರವನ್ನು ಸುಲಭವಾಗಿ ಗೆಲ್ಬಹುದು ಅಂತ ಗೊತ್ತು. ಆ ಕಾರಣಕ್ಕೆ ಬಲೆಯನ್ನ ಹಾಕಿದ್ದಾರೆ ಪ್ರೀತಮ್ ಗೌಡಂಗೆ. ಬಹುತೇಕ ಪ್ರೀತಮ್ ಗೌಡರು ಕೂಡ ಮುಂದಿನ ಚುನಾವಣೆ ಒಳಗಡೆ ಕಾಂಗ್ರೆಸ್ ಸೇರ್ತಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಜೆಡಿಎಸ್ಗೆ ಭರ್ಜರಿ ತಿರುಗೇಟನ್ನು ಕೊಡಲಿಕ್ಕೆ ಜೆಡಿಎಸ್ಗೆ ಆಲ್ರೆಡಿ ರಾಮನಗರದಲ್ಲಿ ಜೆಡಿಎಸ್ ಸ್ಥಿತಿಯನ್ನು ಮುಗಿಸಾಗಿದೆ, ಹಾಸನದಲ್ಲಿ ಮುಗಿಸಬೇಕು ಅನ್ನೋದು ಡಿ.ಕೆ. ಶಿವಕುಮಾರ್ ಅವರ ಎರಡನೇ ಯೋಚನೆ. ಸೊ ಸಕ್ಸಸ್ ಆಗುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ತಿಳಿಸಿ. ಒಂದು ವೇಳೆ ಪ್ರೀತಮ್ ಗೌಡರು ಕಾಂಗ್ರೆಸ್ಸಿಗೆ ಬರಲಿಲ್ಲ ಅಂತ ಅಂದರೆ ಇಂಡಿಪೆಂಡೆಂಟ್ ಆಗಿ ನಿಂತು ಗೆಲ್ಬಹುದಾ ಅಥವಾ ಜೆಡಿಎಸ್ಗೆ ಅವ್ರು ಸಪೋರ್ಟ್ ಮಾಡ್ತಾರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.